ನಾನು Krishna Sulakhe, ನೆಟ್ಸರ್ಫ್ ಕಂಪ್ನಿಯ ಎಕ್ಸಿಕ್ಯೂಟಿವ್. ಇವತ್ತು ನಾವು ನಮ್ಮ ಬಾಗಲಕೋಟೆ ಜಿಲ್ಲೆ ಕುಂಚನೂರು ಗ್ರಾಮದ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ಕಮರಿ ಮಠದ ಹೊಲಕ್ಕೆ ನಾವು ಬಂದೀವಿ. ಇಲ್ಲಿ ಕಬ್ಬಿಗೆ ನಮ್ಮ ನೆಟ್ಸರ್ಫ್ ಟಾನಿಕ್ ಬಳಸಿದ್ರು. ಆ ಕಬ್ಬ ಎಷ್ಟು ತಿಂಗಳಿಗೆ ಕಟಾವಾಗೈತಿ ಮತ್ತು ಎಷ್ಟು ಟನ್ ಇಳುವರಿ ಬಂದೈತಿ ಎಲ್ಲ ನಾವು ಹೊಲದಾಗ ಕಮತ ಮಾಡಿದಂಥವ್ರ ಕಡೆಯಿಂದ ಕೇಳೋಣ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ತುಕಾರಾಮ್ ರೀ.
ತುಕಾರಾಮ್ ರೀ.
ಹ್ಞೂ.
ಈಗ ಮಠದ ಹೊಲ ರೀ ಇದು?
ಹಾಂ, ಮಠದ್ರಿ.
ಇದಕ್ಕ ನೆಟ್ಸರ್ಫ್ ಟಾನಿಕ್ ನೀವು ಎಷ್ಟು ಸಲ ಡ್ರಂಚಿಂಗ ಸ್ಪ್ರೇ ಮಾಡಿರಿ?
ಮೂರ್ ಸಲ ಡ್ರೆಂಚಿಂಗ್ ಮಾಡೀವ್ರಿ.
ಹಾ ರೀ.
ನಾಲ್ಕು ಸಲ ಸ್ಪ್ರೇ ಮಾಡೀವ್ರಿ.
ನಾಲ್ಕು ಸಲ ಸ್ಪ್ರೇ ಮಾಡ್ಕೊಂಡ್ರಿ.
ಹ್ಞೂ.
ಈಗ ಟೋಟಲ್ ಇದು ಎಷ್ಟು ಎಕರೆ ಐತ್ರಿ?
ಇದು 2 ಎಕರೆ 10 ಗುಂಟೆ ಐತಿ.
2 ಎಕರೆ 10 ಗುಂಟೆ.
ಹ್ಞೂ.
ಈ 2 ಎಕರೆ 10 ಗುಂಟೆದಾಗ ಕಬ್ಬ ಎಷ್ಟು ಟನ್ ಇಳುವರಿ ಬಂದೈತಿ?
ಒಂದು ಇದು ಟೋಟಲ್ 2 ಎಕರೆ 10 ಗುಂಟೆ ಅಂದ್ರೆ ರೀ 172 ಟನ್ ಕಬ್ಬು ಆಗೈತ್ರಿ ಇದು.
172 ಟನ್ ರೀ.
ಹ್ಞೂ.
ಎಷ್ಟು ಗಣಿಕೆ ತನ ಬೆಳೆದತ್ರಿ ಕಬ್ಬ?
40 ಗಣಿಕೆ ಆಗೈತ್ರಿ ಸರ್ ಅದು.
40 ಗಣಿಕೆ ರೀ.
ಹ್ಞೂ.
ಕಟಾವಾಗಿದ್ದ ಎಷ್ಟು ತಿಂಗಳು ರೀ ಟೈಮಿಂಗ್?
ಅದು 14 ತಿಂಗಳು ಕಟಾವ್ ಮಾಡೀವಿ ನೋಡ್ರಿ.
14 ತಿಂಗಳಿಗೆ ಕಟಾವ್ ಮಾಡಿರಿ.
ಹ್ಞೂ.
ತಳಿ ಯಾವ್ದ್ರಿ ಕಬ್ಬು ರೀ?
ಇದು 517 ರೀ, ಮಂಡ್ಯ ಬೀಜ ರೀ.
ಮಂಡ್ಯ ಬೀಜ 517.
ಹ್ಞೂ.
517 ಮಂಡ್ಯ ಬೀಜ ರೀ. 14 ತಿಂಗಳಿಗೆ ಕಟಾವ್ ಆಗೈತೆ ಅಂತ ಹೇಳಾಕ್ತಾರ. 172 ಟನ್ 2 ಎಕರೆ 10 ಗುಂಟೆದಾಗ. ಡಿವೈಡ್ ಮಾಡಿ ನೋಡಿದ್ರ ಈಗ ನಮಗ ನಮ್ಮ ಜೊತೆ ಮಠದ ಅಜ್ಜಾರು ಅದಾರ ಶ್ರೀಗಳು. ಅಪ್ಪ ನಮಸ್ಕಾರ ರೀ.
ನಮಸ್ಕಾರ.
ಅದರ ಈಗ ಒಂದ್ 172 ಟನ್ 2 ಎಕರೆ 10 ಗುಂಟೆಕಂದ್ರ ಎಕರೆಕ್ಕ ಮಿನಿಮಮ್ 81, 82 ತನ ಬಂತ್ರಿ.
81 ಟನ್ ಬೆಳ್ದಂಗ ಐತಿ.
ಟೋಟಲ್ ಈಗ ಒಂದ್ ಸ್ವಲ್ಪ ನೀವೇನಾದ್ರ ನಮ್ಮ ರೈತರಿಗೆ ಬೇರೆ ಕಡೆ ಈ ಒಂದು ವಿಡಿಯೋ ಮುಖಾಂತರ ಏನಾರ ಹೇಳೋದಾತಂದ್ರ ರೀ, ನೆಟ್ಸರ್ಫ್ ಟಾನಿಕ್ ಬಳಸದ್ದು ಅದ್ರ ಬಗ್ಗೆನಾತು ಮತ್ತ ಒಂದ್ ಸ್ವಲ್ಪ ಏನಾರ ಹೇಳೋದಾತಂದ್ರ ಏನ್ ಹೇಳಕ್ ಸ್ವಲ್ಪ?
ರೈತ ಸಮುದಾಯದ ರೈತ ಯೋಗಿಗಳಿಗೆ ಹೇಳೋದು ಏನಪ್ಪಾ ಅಂತಂದ್ರ, ಭೂಮಿಯನ್ನ ಉಳಿಸ್ಬೇಕಾಗೈತಿ ನಾವೆಲ್ಲರೂ ಕೂಡ. ಮುಂದಿನ ಯುವ ಪೀಳಿಗೆಗೆ ಭೂಮಿ ಉಳಿಬೇಕಾಗೈತಿ. ಭೂಮಿ ಉಳಿಬೇಕು ಅಂದ್ರೆ ರಾಸಾಯನಿಕ ವಸ್ತುಗಳನ್ನ ಕಡಿಮೆ ಮಾಡ್ಬೇಕು ಬಳಕೆ ಮಾಡೋದನ್ನ. ಯಾವಾಗ ಬಳಕೆ ಮಾಡೋದನ್ನ ಕಡಿಮೆ ಮಾಡ್ತೀವಿ, ಅವಾಗ ಭೂಮಿ ಉಳಿಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನೊಳಗ ನಾವು ಈ ನೆಟ್ಸರ್ಪದ ಕಂಪ್ನಿಯವ್ರು ಕೊಟ್ಟಂತ ಔಷಧಗಳು NPK ಆತು, ಸ್ಟಿಮ್ರಿಚ, ಆಮೇಲೆ ಬಯೋ 99, ಇವೆಲ್ಲ ಸೇತ, ಇವೆಲ್ಲ ಔಷಧಗಳನ್ನ ನಾವು ಬಳಕೆ ಮಾಡಿಸಿದೀವಿ. ಬಳಕೆ ಮಾಡಿಸೋ ಸಂದರ್ಭದಾಗ ಉಳಿದ ಮಗ್ಗಲ್ ಹೊಲಗಳದವ್ರು ನೋಡ್ರೆ ನಮ್ಮ ಬೆಳಿ ನಮ್ಮ ಹೊಲದೊಳಗೆ ಚಲೋ ಬೆಳವಣಿಗೆ ಆಗೈತಿ. ಈ ನಿಟ್ಟಿನೊಳಗೆ ಈ ಔಷಧಗಳನ್ನ ಬಳಸೋದ್ರಿಂದ ಭೂಮಿಗೆ ಫಲವತ್ತತೆನೂ ಜಾಸ್ತಿ ಆಕತಿ, ರಾಸಾಯನಿಕನೂ ಮುಕ್ತ ಆಕತಿ. ಆಮೇಲೆ ಯಾವ್ದು ರೈತ ಈಗಾಗಲೇ ಬಹಳಷ್ಟು ರಾಸಾಯನಿಕ ಬಳಸಿದ್ದ ಅಂದ್ರ ಈ ಪ್ರಾಡಕ್ಟ್ಗಳನ್ನ ಬಳಸಿದಾಗ ಒಂದ್ ವರ್ಷಕ್ಕೆ ಏನಾರ ಕಡಿಮೆ ಅನಿಸ್ಬೋದು. ಆದ್ರ ಎರಡನೇ ವರ್ಷಕ್ಕೆ ಅವನಿಗೆ ಸರಿಯಾದ ರಿಸಲ್ಟ್ ಕೊಟ್ಟ ಕೊಡ್ತೈತಿ. ಆದ್ರ ನಮ್ಮ ಹೊಲದೊಳಗ ಮೊದಲನೇ ವರ್ಷಕ್ಕ ಇವ್ರ ಔಷಧ ರಿಸಲ್ಟ್ ಕೊಟ್ಟೈತಿ ನಿಮ್ಮ ಔಷಧ. ಯಾಕಂದ್ರ ಇಲ್ಲಿ ಮಗ್ಗಲದೊಳಗ 50, 40, 50, 55 ಟನ್ ಇಳುವರಿ ಬೆಳೆದಾರ. ಆದ್ರ ನಮ್ಮ ಹೊಲದೊಳಗೆ 82 ಟನ್ ಬೆಳೆದೈತಿ ಅಂದ್ರ ಹೇಳೋದಕ್ಕಿಂತ ಮಾಡೋದ ಲೇಸ್. ಈಗ ಇಲ್ಲಿ ಮಾಡಿ ತೋರ್ಸ್ಯಾರ. ಇದನ್ನ ಎಲ್ಲಾ ಕಾಯಕ ಮಾಡಿದವ ನಮ್ಮ ಕಮತ.
ಇದು Factory slip ರೀ?
ಉಸ್ತುವಾರಿ ನೋಡಿದ ಅವನ.
ಇದ ಫ್ಯಾಕ್ಟ್ರಿ ಸ್ಲಿಪ್ ಐತ್ರಿ, ಸಾಯಿ ಪ್ರಿಯಾ ಸಕ್ಕರೆ ಕಾರ್ಖಾನೆ ಇಬ್ಬರಿಗೆ.
ರೈತರು ಮಾಡೋದು ಯೋಗ್ಯ.
ಇಲ್ಲಿ ನೋಡ್ಬೋದು, ಫಾರ್ಮರ್ ಟನ್ 172 ಟನ್ ಅಂತೇಳಿ ಐತಿ. ಕಟಾವಾಗಿದ್ದ ಡೇಟ್ ಸಹಿತ ಐತಿ ಇಲ್ಲಿ ಮ್ಯಾಗ, ನಾವು ಅದನ್ನು ನೋಡ್ಬೋದು. ಅಂದ್ರೆ ವಿತ್ ಸ್ಲಿಪ್ ನಾವು ನಿಮಗೆ ವಿಡಿಯೋ ತೋರ್ಸಾಕತ್ತೀವಿ. ಯಾಕಂದ್ರೆ ಹೇಳೋದ್ರಾಗ ಯಾವ್ದು ಮುಚ್ಚು ಮರೆ ಇಲ್ಲ. ಮುಚ್ಚು ಮರೆ ಇಲ್ಲಾರ್ದ ಈಗ ಇಷ್ಟೊತ್ತನ ಅಜ್ಜಾರ್ ಹೇಳಿದ್ದಾತು, ಹೊಲ್ದಾಗ ಕಮ್ತ ಮಾಡಿದಂತಾರ ಹೇಳಿದ್ದಾತು. 172 ಟನ್ ಅಂದ್ರೆ ಎಕರೆಗೆ 81. ಒಂದ್ ಒಳ್ಳೆ ಇಳುವರಿ ಈ ಟಾನಿಕ್ ಮುಖಾಂತರ ಬಂದೈತಿ. ಪ್ರತಿಯೊಬ್ರು ನೆಟ್ಸರ್ಫ್ ಟಾನಿಕ್ ಯೂಸ್ ಮಾಡ್ರಿ, ಒಂದ್ ಒಳ್ಳೆ ಇಳುವರಿ ತಕ್ಕೋರ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ವಿರಾಮ ಕೊಡ್ತೀವಿ. ಧನ್ಯವಾದ, ನಮಸ್ಕಾರ.